ಈ ಸಲ ನಾವು ಮೂರು ಗುಣಗಳನ್ನು ತಿಳಿದುಕೊಂಡು ಆದ್ಮೇಲೆ ಒಂದು ಗುಣವನ್ನು ಗೆಲ್ಲುವ ಪ್ರಯತ್ನ ಮಾಡ್ತಾ ಹೋಗ್ಬೇಕು. ತಮೋ ಗುಣವನ್ನು ಯಾವಾಗ್ಲೂ ರಜೋಗುಣದಿಂದಲೇ ಗೆಲ್ಬೇಕು. ತಮೋ ಗುಣ ಬಂದಾಗ ನಾನು ಧ್ಯಾನ ಮಾಡಿ ಗೆಲ್ತೇನೆ ಅಂದ್ರೆ ಸಾಧ್ಯ ಇಲ್ಲ. ನೀವು ಧ್ಯಾನಕ್ಕೆ ಕೂತ್ರೆ ನಿದ್ದೆನೇ ಮಾಡಿಬಿಡ್ತೀರ. ತಮೋ ಗುಣವನ್ನು ಹೇಗೆ ಗೆಲ್ಬೇಕು? ರಜೋಗುಣದಿಂದಲೇ ಗೆಲ್ಬೇಕು. ರಜೋಗುಣ ಅಂದ್ರೇನು? ಕೆಲಸ ಕಾರ್ಯ. ಯಾವಾಗ್ಲೂ ಕೆಲಸ ಕಾರ್ಯ ಮಾಡ್ತಾ ಇರ್ಬೇಕು. ಶ್ರೀಮಾತೆಯವರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ಯಾವಾಗ್ಲೂ ಒಂದಿಲ್ಲೊಂದು ಕೆಲಸ ಕಾರ್ಯ ಮಾಡ್ತಾ ಇರ್ಬೇಕು. ಆಗ ಮನಸ್ಸಲ್ಲಿ ಕೆಟ್ಟ ವಿಚಾರಗಳು ಬರೋದಿಲ್ಲ. ಯಾವಾಗ್ಲೂ ಒಂದಿಲ್ಲೊಂದು ಕೆಲಸದಲ್ಲಿ ತೊಡಗಬೇಕು. ಆಗ ಮನಸ್ಸಿನಲ್ಲಿ ಅನಗತ್ಯವಾದ ಚಿಂತೆಗಳು, ಅನಗತ್ಯವಾದ ಸಮಸ್ಯೆಗಳು, ಎಷ್ಟೋ ಸಲ ನಾವೇ ಸಮಸ್ಯೆಗಳನ್ನು ರೆಡಿ ಮಾಡ್ಕೋತೇವಂತೆ ನಮ್ಮ ಮನಸ್ಸಲ್ಲಿ. ಆ ರೀತಿ ಮನುಷ್ಯ ಮಾಡ್ತಾನಂತೆ. ಇವೆಲ್ಲ ನಿವಾರಣೆ ಆಗ್ಬೇಕಾದ್ರೆ ಇವನು ರಜೋಗುಣದಲ್ಲಿ ತೊಡಗಬೇಕು. ತಮೋಗುಣವನ್ನು ನಾವು ರಜೋಗುಣದ ಮೂಲಕನೇ ಗೆಲ್ಲಬೇಕು. ಯಾವಾಗ ತುಂಬಾ ನಿದ್ದೆ ಬರ್ತಾ ಇರುತ್ತಲ್ಲ, ಅವಾಗ ಎದ್ದು ಯಾವ್ದಾದ್ರೂ ಒಂದು ಒಳ್ಳೆ ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಒಂದಲ್ಲ ಒಂದ್ ಕೆಲಸ ಇದ್ದೇ ಇರುತ್ತಲ್ಲ, ಕೆಲ್ಸಕ್ಕೇನ್ ಕಡಿಮೆ ಇದೆಯಾ? ಒಂದ್ ಮನೆ ಅಂತ ಹೇಳಿದ್ರೆ ಕೆಲಸ ಮುಗಿಯೋದೇ ಇಲ್ಲ, ಇದ್ದೇ ಇರುತ್ತೆ. ಒಂದಿಲ್ಲೊಂದು ಉಪಯುಕ್ತ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕು. ಇನ್ನು ರಜೋಗುಣ ಹೆಚ್ಚಾಯ್ತು, ಯಾವಾಗ್ಲೂ ಕೆಲಸ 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 ಅಷ್ಟೇ ಅಲ್ಲ, ಕೆಲಸದಿಂದ ಅಶಾಂತಿ, ಒಂಥರ ತಳಮಳ. ಕೇವಲ ಕೆಲಸ ಆದ್ರೆ ಅದು ರಜೋಗುಣ ಆಗಲ್ಲ. ಕೆಲಸದ ಮೂಲಕ ಇವನು ಕೆಲಸದಲ್ಲಿ ಎಷ್ಟು ಇನ್ವಾಲ್ವ್ ಆಗ್ತಾನೆ ಅಂದ್ರೆ ಇವನಲ್ಲಿ ಒಂದ್ ತಳಮಳ, ಏನೋ ಒಂದು ಅಶಾಂತಿ, ಏನೋ ಒಂದು ಉದ್ವಿಗ್ನತೆ ಬರ್ತಾ ಇರುತ್ತಲ್ಲ. ಆಗ ಏನ್ ಪರಿಹಾರ ಮಾಡ್ಬೇಕು? ಆಗ ನಾವು ಮನಸ್ಸಿಗೆ ಹೇಳ್ಬೇಕು, ಓ ಮನಸ್ಸೇ, ಒಂದ್ ಅರ್ಧ ಗಂಟೆ ಸುಮ್ಮನೆ ಕೂತ್ಕೋ. ಧ್ಯಾನ ಜಪ ಎಲ್ಲ ಆಮೇಲಿನ ಮಾತು, ಸುಮ್ಮನೆ ಕೂತ್ಕೊಳ್ಳೋದು ಕಲ್ತ್ಕೊಳ್ಳಿ ಫಸ್ಟ್.